ಸೊ ಅಮೂಲಾಗ್ರವಾಗಿ ನಾನು ಹೇಳುವುದಾದರೆ, ನಮ್ಮ ಜಿಲ್ಲೆಯಲ್ಲಿ ಬೇರೆ ಜಿಲ್ಲೆಯಲ್ಲಿ ಇದ್ದಂತೆ ಯಾವುದೇ ಹೃದಯಾಘಾತಕ್ಕೆ ಸಂಬಂಧಪಟ್ಟಂತೆ ಅತಿಯಾಗಿ ಆತಂಕ ಪಡುವಂಥ ವಿಶೇಷ ಸ ಪ್ರಕರಣಗಳು ವರದಿಯಾಗಿಲ್ಲ. ಸೊ ನಾವು ನಮ್ಮಲ್ಲಿ ಜಿಲ್ಲಾ ಹಂತದಿಂದ ತಳಮಟ್ಟದಲ್ಲಿ ನಮ್ಮ ಸಮುದಾಯ ಆರೋಗ್ಯಾಧಿಕಾರಿಗಳವರೆಗೆ ನಾವು ಪ್ರತಿ ಉಪಕೇಂದ್ರದಲ್ಲಿ ಇ ಸಿ ಜಿ ಯಂತ್ರವನ್ನು ನಾವು ಇಟ್ಕೊಂಡಿದ್ದೇವೆ. ಅವರು ಯಾರು ಎದೆನೋವು ಅಥವಾ ಅವರಿಗೆ ಅನ್ಈಸಿನೆಸ್ ಇದ್ದರೆ ಕೂಡಲೇ ಉಪಕೇಂದ್ರಗಳಿಗೆ ಭೇಟಿ ಕೊಡ್ಬೋದು. ಉಪಕೇಂದ್ರಗಳಲ್ಲಿ ಇ ಸಿ ಜಿಯನ್ನು ತೆಗೆಯಲಾಗುತ್ತೆ. ಇ ಸಿ ಜಿಯಿಂದ ನೇರವಾಗಿ ಹೃದ್ರೋಗ ತಜ್ಞರಿಗೆ ಇ ಸಿ ಜಿಯನ್ನು ವಾಟ್ಸಪ್ ಮೂಲಕ ರವಾನಿಸಲಾಗುತ್ತೆ. ವಾಟ್ಸಪ್ಪಲ್ಲಿ ತಜ್ಞರು ನೋಡಿದ ಕೂಡಲೇ ಏನಾದರೂ ಏರುಪೇರಿದ್ರೆ ಕೂಡಲೇ ಅವ ಅವರಿಗೆ ಸಮುದಾಯ ಆರೋಗ್ಯಾಧಿಕಾರಿಗೆ ಸೂಚನೆ ಬರುತ್ತೆ. ಸೂಚನೆ ಬಂದ ಕೂಡಲೇ ಅಂಥ ಸಮಯದಲ್ಲಿ ರೋಗಿಗಳನ್ನು ಸೂಕ್ತ ಚಿಕಿತ್ಸೆ ನೀಡುವಂಥ ಸ್ಥಳಗಳಿಗೆ ರವಾನೆ ಮಾಡಲಾಗುತ್ತೆ. ಹಾಗಾಗಿ ತ್ವರಿತವಾದ ರೋಗ ಪತ್ತೆ ಮತ್ತು ತ್ವರಿತವಾದ ರೋಗ ಚಿಕಿತ್ಸೆ ಲಭ್ಯ ಇರೋದ್ರಿಂದ ನಮಗೆ ಅಂಥ ಸಾವು ನೋವಿನ ಸಂಭವ ಸಂಭವ.